ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. T V nine anchor Ranganath Bharadwaj ಹಾಗೂ ಬಿ ಟಿವಿ ಆ್ಯಂಕರ್ ರಾಧಾ ಹಿರೇಗೌಡ ವಿರುದ್ಧ ಆಕ್ರೋಶ. T V nine anchor Ranganath Bharadwaj ಹಾಗೂ ಬಿಟಿವಿಯ ಆ್ಯಂಕರ್ ರಾಧಾ ಹಿರೇಗೌಡರ ವಿರುದ್ಧ ಚಾಮರಾಜನಗರ ಕ್ಷೇತ್ರದ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಹಿತೈಷಿಗಳ ಒಕ್ಕೂಟದ ಬೆಂಬಲಿತರು ಪ್ರತಿಭಟನೆ ನಡೆಸಿದರು. ನಗರದ ಪ್ರವಾಸ ಮಂದಿರದಿಂದ ಹೊರಟ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಿಂದ ಸಾಗಿ ಪಚ್ಚಪ್ಪ ವೃತ್ತದಲ್ಲಿ ಕೆಲ ಹೊತ್ತು ಧರಣಿ ನಡೆಸಿ ರಂಗನಾಥ್ ಭಾರದ್ವಾಜ್ ಹಾಗೂ ರಾಧಾ ಹಿರೇಗೌಡರ್ ಪ್ರಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ನಗರಸಭೆಯ ಅಧ್ಯಕ್ಷ ನಂಜುಂಡಸ್ವಾಮಿ ಮತ್ತು ಸೈಯದ್ ರಫಿ ಮಾತನಾಡಿ, ದೇಶದಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ದಲಿತರ ಮೇಲೆ ಪದೇ ಪದೇ ಮುಂದುಳಿದವರ ಗದಪ್ರಹಾರ ನಡೆಯುತ್ತಿದೆ. ಈ ಎರಡು ಟಿವಿ ಚಾನೆಲ್ನಲ್ಲಿ ಒಬ್ಬ ಹಿಂದುಳಿದ ಸಚಿವರ ಮೇಲೆ ಸುಳ್ಳು ಆರೋಪ ಹೊರಿಸಲಾಗುತ್ತಿದೆ. ಬೇರೆ ಬೇರೆ ಕಾರಣಗಳಿಂದ ನಮ್ಮ ಇಗ್ಗಟ್ಟಿಗೆ ಬಿರುಕು ಹಾಕುವ ಹುನ್ನಾರ ಮಾಡಲಾಗುತ್ತಿದೆ ಎಂದರು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದರು.
ಸುಳುವಾಡಿಗೆ ಹೋಗ್ತಾ ಇರೋ ದಾರಿನಲ್ಲಿ ಅವರು ಬೆಳಗಾಂನಿಂದ ಬಂದು ಸುಳುವಾಡಿಗೆ ಬರೋ ಗಂಟೆ ಎಲ್ಲೂ ತಿಂಡಿನೂ ತಿನ್ಬಾರ್ದ ಹೇಳಪ್ಪ. ಮಧ್ಯದಲ್ಲಿ ನಾವು ಊಟ ಮಾಡ್ತಿದ್ದೀನಪ್ಪ ಅಂದ್ರೆ ತಪ್ಪು. ಅದಕ್ಕೆ ಏನ್ ಹೇಳೋದು? ಏ ನೀನು ಊಟ ಮಾಡ್ತಿದ್ದೆ ಏಕವಚನದಲ್ಲಿ ಒಬ್ಬ ಮಂತ್ರಿನ, ಒಬ್ಬ ಕರ್ನಾಟಕ ರಾಜ್ಯದ ಸಚಿವರನ್ನ ಏಕವಚನದಲ್ಲಿ ಜನ ಸಾಯ್ತಿದ್ರೆ ನೀ ಏನ್ ಊಟ ಮಾಡೋದು ಅಂತ ಹೇಳ್ತಾರೆ. ಇದು ಸರಿನಾ? ಅದೇ ಒಬ್ಬ ಅವ್ರು ಮಾತಾಡಿದ್ರೆ ನಾಳೆ ಅವರ ಮಾಡಿ ನಮ್ಮನ್ನ ಹಾಳು ಮಾಡ್ತಾರೆ. ಇವತ್ತೇ ನೀವು ಕಂಕಣಬದ್ಧರಾಗಿರ್ಬೇಕು, ನಾವು ಒಗ್ಗಟ್ಟಾಗಬೇಕು. ಯಾರೇ ಪಾರ್ಟಿಯವರಾಗಲಿ, ಯಾರು ತಾವು ದಯಮಾಡಿ ಇಡೀ ತಾಲೂಕಿನಲ್ಲಿ ಮಾದರಿಯಾಗಿ ನಿಮ್ಮ ಜನಾಂಗ ಯಾವ ಊರಿನಲ್ಲದೆ ಪ್ರತಿ ಊರಿನಲ್ಲೂ ಒಂದಿನ ಒಂದು ಟೈಮ್ ಫಿಕ್ಸ್ ಮಾಡಿ ಪ್ರತಿ ದಿನ ಯಾವ್ದಾದ್ರು ಒಂದಿನ ಇಡೀ ತಾಲೂಕಿನಾದ್ಯಂತ ನಿಮ್ಮ ಗ್ರಾಮಗಳಲ್ಲೇ ಪ್ರತಿಭಟನೆ ಮಾಡಬೇಕು.
ಜಾತಿಗಳು ವ್ಯವಹಾರಗಳಲ್ಲಿ ಡಿಬೇಟ್ ಮಾಡಕ್ಕೆ ಇದೆಲ್ಲ ಒಂಥರ ಆಟ ಆಡ್ತಾ ಇದಾರೆ. ಇದರಲ್ಲಿ ನಮ್ಮ ಶಾಸಕರಿಗೂ ಮಂತ್ರಿಗಳಿಗೆ ತಾಲೂಕೇ ಇಲ್ಲ. ಅಧಿಕಾರಿಗಳ ಏನ್ ಮಾಡಿದ್ರೆ ಅದ್ರ ಮೇಲೆ ತನಿಖೆ ಮಾಡಲಿ. ಅದ್ರ ಮುಂದೆ ಸಿ ಎಂ ಹೇಳಿದರೆ ಎಲ್ಲ ನಮ್ಮ ಯಾರು ತಪ್ಪು ಮಾಡಿದ್ರೆ ಏನೇನ್ ಬೇಕು ಅಂತ ಹೇಳಕ್ಕೆ ನಿಮ್ಗೂ ಸರ್ಕಾರ, ಈ ದೇಶದ ಕಾನೂನು, ಅಂಬೇಡ್ಕರ್ ಸಾಹೇಬ್ರು ಏನ್ ಬರ್ದಿದ್ದಾರೆ ಸ್ವಲ್ಪ ಓದ್ಕೊಂಡು ನೀವು ಟಿವಿ ಸ್ಟೇಷನ್ ಕೂತ್ಕೋಬೇಕು ಅಂತ ಹೇಳ್ತೀನಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.